ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ನಾನು ನಿಮ್ಮ ಜೊತೆಗೆ ಶನಿವಾರದ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇವತ್ತಿನ ಲಾಗು ನಿಮ್ಗೆ ಏನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈಗ ನೋಡಿರಿ, ಬೆಳಿಗ್ಗೆ ನಮಿತಾಗ ನಾನು ನಾಷ್ಟಕ್ಕೆ ಇದನ್ನು ಬಾಕ್ಸಿಗೆ ಪಾಸ್ತಾ ಮಾಡಿ ಕೊಟ್ಟು ಕಳಿಸಿದ್ದೆ. ಹಾಗಾಗಿ ಅದನ್ನೆಲ್ಲ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಯಾಕಂದ್ರೆ ಟೈಮ್ ಇದ್ದಿದ್ದಿಲ್ಲ. ಹಾಗಾಗಿ ಒಂದು 5 ಗಂಟೆಗೆ ಎದ್ರೆ ವಿಡಿಯೋ ಮಾಡ್ಕೊತನ ಎಲ್ಲನೂ ಮಾಡ್ಕೋಬೋದು. ಬಟ್ ಏನಂದ್ರೆ 6 ಗಂಟೆಗೆ ಎದ್ರೆ ಆಗೋದಿಲ್ಲ. ಹಾಗಾಗಿ ಅದನ್ನೇನು ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ಬೆಳಿಗ್ಗೆ. ಈಗ ನೋಡ್ಬೋದು, ಆಕಿನ ಕಳಿಸಿ ಆದಮೇಲೆ ಈಗ ನಾನು ತರಕಾರಿ ಎಲ್ಲ ಹೆಚ್ಕೊಳಕತ್ತೀನಿ. ಒಂದು ರೆಸಿಪಿನ ಶೇರ್ ಮಾಡ್ಕೊತೀನಿ ಇವತ್ತು. ಅದೇನಪ್ಪ ಅಂತಂದರೆ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲು ಎಣ್ಗಾಯಿ ಪಲ್ಯ. ಈಗ ನೋಡಿರಿ, ನಾನು ಈರುಳ್ಳಿ, ಟೊಮೆಟೊ, ಕರಿಬೇವು, ಕೊತ್ತಂಬರಿ ಹೆಚ್ಕೊಂಡೆ. ಈಗ ನೀರಿಗೆ ಒಂದು ಸ್ವಲ್ಪ ಉಪ್ಪು ಹಾಕಿ ಬದ್ನಿಕಾಯಿನೂ ಕೂಡ ಈ ರೀತಿ 4 ಭಾಗ ಮಾಡಿ ಕಟ್ ಮಾಡಿ ಇಟ್ಕೊಂಡೀನಿ. ಬರ್ರಿ, ಈಗ ನಾನು ರೆಸಿಪಿ ಯಾವ ರೀತಿ ಮಾಡೋದು ಅಂತ ಶೇರ್ ಮಾಡ್ಕೊತೀನಿ. ಇದ್ರಾಗ ನಾನು ಒಂದು ಸ್ವಲ್ಪ ಸ್ವಲ್ಪ ಈರುಳ್ಳಿನ ಸಪ್ರೇಟಾಗಿ ತೆಗೆದಿಟ್ಕೊಂಡೀನಿ ಒಗ್ಗರಣೆಗೆ. ಟೊಮೆಟೊ, ಈರುಳ್ಳಿ, ಕರಿಬೇವು, ಕೊತ್ತಂಬರಿ ಹಾಕಿದಾದಮೇಲೆ ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಒಂದು ಸ್ಪೂನು ಗರಂ ಮಸಾಲ, ಒಂದು ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕೀನಿ. ಅದು ಹಾಕಿದ ಮೇಲೆ ಈಗ 1.5 ಸ್ಪೂನಷ್ಟು ಹಸಿ ಹಿಂಡಿ ಹಾಕ್ಕೊಂಡೀನಿ. ಅದಾದಮೇಲೆ ನೋಡಿರಿ, ಈಗ 2 ಸ್ಪೂನಷ್ಟು ನಾನು ಶೇಂಗಾದ ಪೌಡ್ರ್ ಹಾಕ್ಕೊಂಡೀನಿ. ಆಮೇಲೆ ಒಂದು 2ರಿಂದ 3 ಸ್ಪೂನಷ್ಟು ಗುರಳ್ ಚಟ್ನಿ ಪೌಡ್ರ್ ಹಾಕ್ಕೊಂಡೀನಿ. ಗುರಳ್ ಪುಡಿ ಮತ್ತು ಶೇಂಗಾದ ಪುಡಿ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರ್ತೈತಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಒಂದು 2 ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಂಡೀನಿ ನೋಡಿರಿ. ಈಗ ಹಾಕಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈರುಳ್ಳಿ, ಟೊಮೆಟೊ ಕೈಯಲ್ಲೇ ಒಂದು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೋಬೇಕು. ಮಾಡಿಕೊಂಡು ಚೆನ್ನಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಈಗ ನೀರಾಗಿ ಇಟ್ಟಿದ್ದು ನೋಡಿರಿ ಬದ್ನಿಕಾಯಿ, ಅದೆಲ್ಲ ಹೊರಗೆ ತೆಗೆದಿಟ್ಕೊಂಡೀನಿ, ಯಾಕಂದ್ರೆ ನೀರು ಹಿಡಿತೈತಿ. ಹಾಗಾಗಿ ಈಗ ನೋಡಿರಿ, ಒಂದೊಂದು ತುಂಬಿಟ್ಕೊತೀನಿ ನಾನು. ಈ ರೀತಿ ಒಳಗಡೆ ಹಾಕಿ ತುಂಬಬೇಕಾಗತ್ತೆ ಮಸಾಲೆನೆಲ್ಲ. ಹಸಿ ಟೊಮೆಟೊ, ಹಸಿ ಈರುಳ್ಳಿನ ಈ ರೀತಿ ಹಾಕೋದ್ರಿಂದ ಟೇಸ್ಟ್ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ಇದನ್ನು ನಾನು ನಮ್ಮ ಅತ್ತಿ ಮನೆಯೊಳಗೆ ನಾನು ಕಲ್ತಿರೋದು, ಅವ್ರು ಹಿಂಗೆ ಮಾಡ್ತಿದ್ರು. ಕೆಲವೊಬ್ಬರು ಕಾಯಿನೂ ಹಾಕ್ತಾರೆ, ಕಾಯಿನೂ ಹಾಕಿದ್ರೆ ಅದು ಚೆನ್ನಾಗಿರ್ತೈತಿ, ಹಾಕ್ಕೋಬೋದು ಕಾಯಿನ ಪೇಸ್ಟ್ ಮಾಡಿಬಿಟ್ಟು. ನೋಡಿರಿ, ಎಲ್ಲನೂ ತುಂಬಿದಾದಮೇಲೆ ಇಷ್ಟು ಮಸಾಲೆ ಉಳೀತು. ಅದನ್ನೇನು ಮಾಡ್ತೀನಿ ಅಂತ ಶೇರ್ ಮಾಡ್ಕೊತೀನಿ ಬರ್ರಿ. ಈಗ ಕಡಾಳ್ಗಿನ ಬಿಸಿಗಿಟ್ಟಿದ್ನೆಲ್ಲ, ಅದಕ್ಕೆ ಈಗ ನಾನು ಒಂದು 3 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿನಿ. ಎಣ್ಣೆ ಕಾದ್ಮೇಲೆ ಸಾಸ್ವೆ ಮತ್ತು ಜೀರಿಗೆ ಹಾಕ್ಕೊಂಡಿನಿ. ಇದಕ್ಕೊಂಚೂರು ಎಣ್ಣೆ ಭಾಳ ಬೇಕಾಗುತ್ತೆ, ಹಾಗಾಗಿ ಒಂದು ಸ್ಪೂನ್ ಎಕ್ಸ್ಟ್ರಾ ಹಾಕ್ಕೊಂಡಿನಿ, 3 ಸ್ಪೂನಷ್ಟು. ಇಲ್ಲಿ ನೋಡಿರಿ, ಒಂದು ಈರುಳ್ಳಿ, ಒಂದು ಟೊಮೆಟೊ ಆಗಷ್ಟು ಕಟ್ ಮಾಡಿ ಹಾಕ್ಕೊಂಡಿನಿ. ಆಮೇಲೆ ಕರಿಬೇವು ಕೊತ್ತಂಬರಿನೂ ಈಗನ ಹಾಕ್ಕೊಂಡಿನಿ ನೋಡಿರಿ. ಈರುಳ್ಳಿ ಟೊಮೆಟೊನ ಚೆನ್ನಾಗಿ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳಕತ್ತೀನಿ. ವಿಡಿಯೋನ ಒಂಚೂರು ಸ್ಪೀಡಲ್ಲೇ ಇಟ್ಟಿದ್ದೀನಿ, ಯಾಕಂದ್ರೆ ತುಂಬ ಲೆಂತಿ ಆಗುತ್ತಾ ಅಂತ ಹೇಳ್ಬಿಟ್ಟು. ನೋಡಿರಿ, ಆವಾಗಲೇ ನಾನು 2 ಸ್ಪೂನಷ್ಟು ಮಸಾಲೆಗೆ ತುಂಬಕ್ಕೆ 2 ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೆ. ಹಾಗಾಗಿ ಒಂದು ಚೂರು ಚೂರು ಚಿಟಿಕೆ ಅಷ್ಟು ಉಪ್ಪು ಮತ್ತು ಅರಿಶಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಮುಚ್ಚಿಟ್ಟಿದ್ದೆ, ಸ್ವಲ್ಪ ಮೆತ್ತಗಾಗಲಿ ಅಂತ ಹೇಳ್ಬಿಟ್ಟು. ಒಂದು ನಿಮಿಷ ಆದಮೇಲೆ ಓಪನ್ ಮಾಡಿ ಮಿಕ್ಸ್ ಮಾಡಿಕೊಂಡು ಮಸಾಲೆ ಉಳ್ದಿತ್ತು ನೋಡಿರಿ, ಅದನ್ನು ಈಗ ಒಂಚೂರು ಈ ಈರುಳ್ಳಿ ಟೊಮೆಟೊ ಜೊತೆಗೆ ಫ್ರೈ ಮಾಡ್ಕೊಳಕತ್ತೀನಿ. ಚೂರು ಫ್ರೈ ಮಾಡಿದ ಮೇಲೆ ಈಗ ತುಂಬಿಟ್ಟಿರುವಂಥ ಬದ್ನಿಕಾಯಿ ಎಲ್ಲನೂ ನಾನು ಈ ರೀತಿ ಹಾಕ್ಕೊಳಕತ್ತೀನಿ. ಬದ್ನಿಕಾಯಿನ ನಾವು ನೀರು ಹಾಕ್ದೇನೆ ಹಾಕೋಕ್ಕಿಂತ ಮುಂಚೆನೇ ನಾವು ಈ ರೀತಿ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕಾಗತ್ತೆ. ಅಂದ್ರೆ ಎಣ್ಗಾಯಿ ಪಲ್ಯ ಸೂಪರಾಗಿ ಬರ್ತೈತಿ, ಚೆನ್ನಾಗಿರುತ್ತೆ ಟೇಸ್ಟು. ನಾವು ಇನ್ನು ಹಾಕಿದ ತಕ್ಷಣ ನೀರು ಹಾಕಿ ಕುದಿಯೋಕ್ಕಿಟ್ರೆ ಅಷ್ಟು ಚೆನ್ನಾಗಿರಂಗಿಲ್ಲ. ಆ ಬದ್ನಿಕಾಯಿನೂ ಕೂಡ ಟೇಸ್ಟಿಯಾಗಿರಲ್ಲ ಮತ್ತು ಚೆನ್ನಾಗಿ ಕುದ್ದಿರಲ್ಲ. ಹಾಗಾಗಿ ಒಂದು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡಿದ್ರೇ ಎಣ್ಗಾಯಿ ಅಂತ ಅದಕ್ಕಿಟ್ಟಿರೋ ಹೆಸ್ರನ್ನ ಅದಕ್ಕೆ ನೋಡಿರಿ, ಎಣ್ಗಾಯಿ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು. ನೋಡಿರಿ, ಈಗ ಒಂದು ನಿಮಿಷ ನಾನು ಮುಚ್ಚಿಟ್ಟಿದ್ದೆ, ಅದ್ರದ್ದು ಕಲರ್ ಒಂದು ಸ್ವಲ್ಪ ಚೇಂಜ್ ಆಗಿರ್ತೈತಿ. ಆವಾಗ ಈಗ ನೋಡಿರಿ, ನಾನು ಉರಿನ ಕಡಿಮೆನೇ ಇಡಬೇಕು, ಫುಲ್ ಕಡಿಮೆ ಇಟ್ಟು ನಾವು ಈ ರೀತಿ ಫ್ರೈ ಮಾಡ್ಕೋಬೇಕಾಗುತ್ತೆ. ನೋಡಿರಿ, ಒಂದು ಸೈಡೆಲ್ಲ ಬದ್ನಿಕಾಯಿ ಕಲರ್ ಹೆಂಗೆ ಚೇಂಜ್ ಆಗೈತಿ. ನಿಧಾನವಾಗಿ ಹೊಳಿಸಿ ಹಾಕಬೇಕಾಗತ್ತೆ ಅವನ್ನ, ಯಾಕಂದ್ರೆ ಮಸಾಲೆ ಎಲ್ಲ ಬಿಟ್ಕೊಂಬರುತ್ತೆ. ಈಗ ಸದ್ಯಕ್ಕೆ ಒಂದು ಸ್ವಲ್ಪ ನಿಧಾನವಾಗಿ ಮಾಡ್ಕೋಬೇಕಾಗುತ್ತೆ. ಹೊಳಿಸಿ ಹೊಳಿಸಿ ಹಾಕಿದ ಮೇಲೆ ಮತ್ತೆ ಒಂದು ನಿಮಿಷ ಮುಚ್ಚಿಟ್ಟಿದ್ದೆ. ನೋಡಿರಿ, ಈಗ ಫುಲ್ ಕಲರ ಚೇಂಜ್ ಆಗೈತಿ ಬದ್ನಿಕಾಯ್ದು. ಮೇಲ್ಗಡೆ ಎಲ್ಲ ಚೆನ್ನಾಗಿ ಬೆಂದಿರೋ ಥರ ಕಾಣಿಸುತ್ತೆ, ಬಟ್ ಒಳಗೆ ಹಸಿ ಹಸಿ ಇರುತ್ತೆ. ಈಗ ಒಂದ್ಸಲ ಮಸಾಲೆ ಬದ್ನಿಕಾಯಿ ಎಲ್ಲ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾನು ಮಸಾಲೆನ ತುಂಬಿದ್ದು ನೋಡಿರಿ, ಅದು ಎಲ್ಲ ಇದನ್ನು ತೊಳೆದ್ಬಿಟ್ಟು ಹಾಕಾಕತ್ತೀನಿ ನೀರು, ಹಂಗೆ ವೇಸ್ಟ್ ಮಾಡಬಾರ್ದಲ್ಲ. ಹಾಗಾಗಿ ಈಗ ಒಂದು ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡಿನಿ ಫ್ರೆಂಡ್ಸ್. ನಾನು ನೋಡ್ಕೊಂಬಿಟ್ಟು ನೀರು ಹಾಕ್ಕೋಬೇಕಾಗತ್ತೆ. ಒಂದು ಗ್ಲಾಸಷ್ಟು ನೀರು ಹಾಕಿ ಮುಚ್ಚಿಟ್ಟಿದ್ದೆ. ಅದಾದಮೇಲೆ ಮತ್ತೆ ಒಂದು ಇನ್ನು ಅಂದರೆ ಬದ್ನಿಕಾಯಿ ಚಲೋತ್ನಾಗ ಕುದಿಬೇಕು ಮತ್ತು ಗ್ರೇವಿ ಬೇಕು ನಮ್ಗೆ ಅಂತಂದ್ರೆ ಒಂದು 2ರಿಂದ 3 ಗ್ಲಾಸಷ್ಟು ನೀರು ಹಾಕ್ಕೊಂಡಿನಿ. ಚೆನ್ನಾಗಿ ಬದ್ನಿಕಾಯಿ ಕುದೀತು ಅಂದರೆ ಅದು ಬದ್ನಿಕಾಯಿನೂ ಕುದಿತೈತಿ, ನೀರನ್ನು ಕೂಡ ಎಲ್ಲ ಕಡಿಮೆಯಾಗಿ ಗ್ರೇವಿಯಾಗಿ ಬರ್ತೈತಿ. ನಮ್ಗೆ ಅನ್ನದ ಜೊತೆಗೇನು ಚೆನ್ನಾಗಿರ್ತೈತಿ, ಚಪಾತಿ ಜೊತೆ ರೊಟ್ಟಿ ಜೊತೆಗೆ ಅಂತೂ ಸೂಪರಾಗಿರುತ್ತೆ ಫ್ರೆಂಡ್ಸ್ ಇದು. ಈಗ ನೋಡಿರಿ, ರೊಟ್ಟಿ ರೆಸಿಪಿನ ಶೇರ್ ಮಾಡ್ಕೊರಿ ಅಂತ ಮತ್ತೆ ಮೊನ್ನೆ ಕಮೆಂಟ್ ಹಾಕಿದ್ರು. ನೋಡಿದವರು ಸ್ಕಿಪ್ ಮಾಡ್ಬೋದು. ಈಗ ನೀರನ್ನ ಬಿಸಿಗಿಟ್ಟಿದ್ದೆ ನಾನು ಒಂದು ಪಾತ್ರೆ ಒಳಗೆ. ನೋಡಿರಿ, ಈಗ ಒಂದು 3 ಕಪ್ಪಷ್ಟು ಜೋಳದ ಹಿಟ್ಟು ಹಾಕೊಳಕತ್ತೀನಿ. ಇದು 2ನೇ ಕಪ್ಪು, ಇನ್ನೊಂದು ಕಪ್ ಹಾಕ್ಕೊತೀನಿ ನೋಡಿರಿ. 3 ಕಪ್ಪಷ್ಟು ಜೋಳದ ಹಿಟ್ಟು ಹಾಕ್ಕೊಂಡು ಅದನ್ನು ಸಾನ್ಗೆ ಹಿಡಿಬೇಕಾಗತ್ತೆ. ಆ ಕಡೆಗೆ ನಾನು ಪಲ್ಯನ ಕುದಿಯೋಕ್ಕಿಟ್ಟಿದ್ದೆ, ಒಂದು ಕಡೆ ಜಿಗಿಟಿಗೆ ನೀರಿಟ್ಟೀನಿ. ಈ ರೀತಿ ನಾವು ಹಿಟ್ಟನ್ನ ಸಾನ್ಗೆ ಹಿಡ್ಕೊಳ್ಳೋದ್ರಿಂದ ಆ ಜೋಳದ ಹಿಟ್ಟಿನೊಳಗೆ ತೌಡಿರುತ್ತೆ, ಅದು ತೌಡು ತೆಗೆದು ಹಾಕಬೇಕು, ಇಲ್ಲಾಂದ್ರೆ ರೊಟ್ಟಿ ಚೆನ್ನಾಗಿ ಬರೋಲ್ಲ, ಆಮೇಲೆ ಹೊಟ್ಟೆನೂ ಕೆಡುತ್ತೆ. ಹಾಗಾಗಿ ಪ್ರತಿ ಸಲನೂ ಸಾನ್ಗೆ ಹಿಡಿದ್ಬಿಟ್ಟು ರೊಟ್ಟಿ ಮಾಡಬೇಕಾಗತ್ತೆ. ನೋಡಿರಿ, ಇಲ್ಲಿ ಕುದಿಯಾಕತ್ತೈತಿ. ನಾನು ಇದನ್ನು ಏನಪ್ಪ ಅಂದರೆ ಹಿಟ್ಟು ನಾದ್ಕೊತನ ಪಲ್ಯನೂ ಕೂಡ ಆಗಾಗ ನೋಡ್ಕೊತ ಇದ್ದೆ. ಯಾಕಂದ್ರೆ ಈಗ ಒಲಿನ ಜೋರಾಗಿ ಇಟ್ಟಿರ್ತೀನಿ ನಾನು ಕುದಿಬೇಕಾದ್ರೆ. ಚೆನ್ನಾಗಿ ಕುದಿಬೇಕು ನೋಡಿರಿ, ನೀರೆಲ್ಲ ಹೋಗಿ ಒಂಥರ ಗ್ರೇವಿ ಸ್ಟ್ರಕ್ಚರ್ ಬರಬೇಕದು. ಹಾಗಾಗಿ ಇಲ್ಲಿ ನೋಡಿರಿ ನೀರು ಬಿಸಿ ಆಕತ್ತಿತ್ತು, ಒಂದು ಸ್ವಲ್ಪ ಜೋಳದ ಹಿಟ್ಟು ಹಾಕೀನಿ. ಈಗ ಜೋಳದ ಹಿಟ್ಟು ನಮ್ಗೆ ಎಷ್ಟು ಬೇಕು ನೋಡಿರಿ ಅಷ್ಟು, ಒಂದು 2 ಕಪ್ನಷ್ಟು ಜೋಳದ ಹಿಟ್ಟು ನಾನು ಈ ರೀತಿ ಕೆಳಗಡೆ ಕಟ್ಟಿ ಮೇಲೆ ಹಾಕ್ಕೊಂಡು ಅದರ ನಡ್ಬರ್ಕ ಒಂದು ನೀರು ಹಾಕೋಕೆ ಜಾಗ ಮಾಡಿಕೊಂಡೆ ನೋಡಿರಿ. ನೀರು ಕುದಿಯಾಗತ್ತಿತ್ತು, ಕುದಿ ಕುದಿ ನೀರನ್ನು ಹಾಕ್ಕೋಬೇಕು. ಜಿಗುಟು ಅಂತೀವಿ ನಾವು ಇದಕ್ಕೆ. ಬಿಸಿ ಇರಬೇಕು ನೀರು ಭಾಳ, ಅಂದರೆ ಬಿಸಿ ಅಂದ್ರೆ ನಾರ್ಮಲ್ ಬಿಸಿ ಅಲ್ಲ, ಒಂದು ಕುದಿ ಬರಬೇಕು ಅದು ನೀರು ಚೆನ್ನಾಗಿ ಕುದಿ ಬಂತು ಅಂದರೆ ಅದನ್ನ ಹಾಕ್ಕೊಂಡು ಈ ರೀತಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೀರು ಅದು ಒಡೆದು ಹೊರಗೆ ಬರಬಾರ್ದು. ಒಡೆದು ಹೊರಗೆ ಬಂತು ಅಂದರೆ ಜಿಗುಟು ಆರಿ ಬಿಡ್ತೈತಿ. ಹಾಗಾಗಿ ನಾವು ಅದು ಒಳಗಡೆನ ಎಲ್ಲ ಮಿಕ್ಸ್ ಮಾಡಿಕೊಂಡು ಮೇಲ್ಗಡೆ ಒಣ ಹಿಟ್ಟು ಹಾಕಿ ನಾವು ಈ ರೀತಿ ನಾದ್ಕೋಬೇಕಾಗತ್ತೆ. ಜೋಳದ ರೊಟ್ಟಿ ಮಾಡ್ಬೇಕಂದ್ರೆ ತುಂಬಾ ಇದು ಕಷ್ಟ, ಬಟ್ ಇವಾಗ ಎಲ್ಲರೂ ಈಸಿಯಾಗಿ ಮಾಡೋದನ್ನು ಕಲ್ತಿದ್ದಾರೆ. ಈಸಿಯಾಗಿ ಮಾಡೋದು ಯಾವ ರೀತಿ ಅಂತ ನಾನು ಆಲ್ರೆಡಿ ರೆಸಿಪಿನ ಶೇರ್ ಮಾಡೀನಿ ಜೋಳದ ರೊಟ್ಟಿದು. ಇದು ನಾವು ಸಾಂಪ್ರದಾಯಿಕವಾಗಿ ನಮ್ಮ ಉತ್ತರ ಕರ್ನಾಟಕದ ಕಡೆಗೆ ಹಳೆಯ ಕಾಲದಿಂದನೂ ಇದೇ ರೀತಿನ ರೊಟ್ಟಿ ಮಾಡೋದು. ಈಗೆಲ್ಲ ಮುದ್ದೆ ಥರ ಮಾಡಿಕೊಂಡು ಲಟ್ಟಿಸ್ಕೊತಾರೆ. ಇದನ್ನು ಯಾವಾಗಲೂ ಆವಾಗಿನ ಕಾಲದವರು ಈ ರೀತಿನ ರೊಟ್ಟಿ ಮಾಡೋದು ನೋಡಿರಿ. ಈಗ ಹಿಟ್ಟು ಚಲೋ ಹೊತ್ನ್ಯಾಗ ನಾದ್ಕೊಳಕತ್ತೀನಿ. ಇಡೀ ಶಕ್ತಿ ಹಾಕಿಬಿಟ್ಟು ಚಲೋ ಹೊತ್ನ್ಯಾಗ ನಾದ್ಕೋಬೇಕು. ನಾವು ಎಷ್ಟು ಚೆನ್ನಾಗಿ ಹಿಟ್ಟು ನಾದ್ಕೊತೀವಿ ನೋಡಿರಿ, ಅಷ್ಟು ರೊಟ್ಟಿ ಮೆತ್ತಗೆ ಸಾಫ್ಟಾಗಿ ಬರ್ತವೆ. ಮತ್ತು ಒಟ್ಟು ಕಾಡ್ಸೋದಿಲ್ಲ ರೊಟ್ಟಿ. ರೊಟ್ಟಿ ಹಿಟ್ಟು ಖಾಲಿ ಆಗೋ ಮಟನೂ ರೊಟ್ಟಿ ಚಲೋ ಬರ್ತವೆ ನೋಡಿರಿ. ಚೆನ್ನಾಗಿ ಮಿದ್ದಿ ಈ ರೀತಿ ರೋಲ್ ಮಾಡಿ ಒಂದು ಸೈಡ್ಗಿಟ್ಟು ಈಗ ಒಂದು ರೊಟ್ಟಿಗೆ ಬೇಕಾಗಿರುವಂಥ ಹಿಟ್ಟನ್ನು ನಾನು ತೊಗೊಂಡು ಲಟ್ಟಿಸ್ಕೊಂಡು ಇದು ಬಡಿತೀನಿ ಈಗ ರೊಟ್ಟಿನ. ಪಲ್ಯ ಅಂಕರ್ ರೆಡಿ ಆಯಿತು ಫ್ರೆಂಡ್ಸು. ಈಗ ರೊಟ್ಟಿ ರೆಡಿ ಮಾಡ್ಕೊಳಕತ್ತೀನಿ. ಈ ರೀತಿ ಕೈಯಲ್ಲಿ ನಾವು ತಟ್ಕೊಂಡು ಆಮೇಲೆ ಕೆಳಗಡೆ ಹಿಟ್ಟು ಹಾಕಿ ಒಂದು ಪೂರಿ ಸೈಜಷ್ಟು ಇದು ಬಡ್ಕೋಬೇಕು. ಅಂದರೆ ದೊಡ್ಡದಾಗಿನೂ ಬಡಿಬೋದು, ಬಟ್ ಏನಪ್ಪ ಅಂದರೆ ಇಲ್ಲಿ ನಾವು ಬೆಂಗಳೂರಾಗಿರೋದ್ರಿಂದ ಪಟ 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 ಬಡಿದ್ರೆ ಏನು ಮಾಡಕತ್ತಾರ ಅನ್ಕೊತಾರೆ. ಆಮೇಲೆ ಕೆಲವೊಬ್ಬರು ಓನರ್ಗಳು ಮ್ಯಾಲ್ಗಡೆ ಇದ್ದರು ಇಲ್ಲ ಕೆಳಗಡೆ ಇದ್ರು ಅಂದ್ರೆ ಏನದು ಸೌಂಡ್ ಅಂತ ಬಂದ ಬಿಡ್ತಾರೆ. ಬಟ್ ಇಲ್ಲೇನು ಆ ಥರ ಇಲ್ಲ ಬಿಡ್ರಿ, ಯಾವ ಓನರ್ ಕಾಟ ಇಲ್ಲ ಏನಿಲ್ಲ. ಆರಾಮಾಗಿ ನಾವು ನಮ್ಮ ಸ್ವಂತ ಮನೆ ಥರನೇ ಅದೀವಿ ಇಲ್ಲಿ ನೋಡಿರಿ. ಸ್ವಲ್ಪ ಕೈಲಿ ಬಡ್ಕೊಂಡು ಆಮೇಲೆ ನಾನು ಚಪಾತಿ ಮಾಡ್ತೀವಿ ನೋಡಿರಿ, ಅದರಲ್ಲೇ ಲಟ್ಟಿಸ್ಕೊಂಡೆ. ಈಗ ಹಂಚು ಕಾದೈತೆ ಇಲ್ಲ ಅಂತ ಚೆಕ್ ಮಾಡಾಕತ್ತೀನಿ. ರೊಟ್ಟಿ ಹಾಕೋದ್ಕಿಂತ ಮುಂಚೆ ಹಂಚು ಫುಲ್ ಕಾದಿರಬೇಕು, ಅಂದ್ರೆ ರೊಟ್ಟಿ ಚೆನ್ನಾಗಿ ಬರ್ತಾವೆ. ಹಂಚು ಕಾದಿಲ್ಲ, ಸ್ವಲ್ಪ ಕಾದಾಗ ನಾವು ರೊಟ್ಟಿ ಹಾಕಿದ್ವಿ ಅಂದ್ರೆ ರೊಟ್ಟಿ ಚೆನ್ನಾಗಿ ಬರೋಲ್ಲ. ಹಂಗಾಗಿ ನೋಡಿಕೊಂಡು ಫುಲ್ ನಮ್ಮ ಕೈಗೆ ಬಿಸಿ ತಾಕಬೇಕು. ಅಷ್ಟು ಕಾದ ಮೇಲೆ ನಾವು ರೊಟ್ಟಿ ಹಾಕಬೇಕಾಗುತ್ತೆ, ಅಂದ್ರೆ ರೊಟ್ಟಿ ಚಲೋ ಹೊತ್ನ್ಯಾಗ ಬರ್ತಾವೆ ಫ್ರೆಂಡ್ಸ್. ನೋಡಿರಿ ಸೇಪು ಸ್ವಲ್ಪ ಹಾಳಾಗೈತಿ, ಯಾಕಂದ್ರೆ ಲಟ್ಟಿಸ್ತೀವಲ್ಲ, ಹಂಗಾಗಿ ಒಂದನೇ ರೊಟ್ಟಿನೂ ಒಂದು ಸ್ವಲ್ಪ ಕೈ ಕೊಡ್ತೈತಿ, ಎರಡನೇ ರೊಟ್ಟಿ ಪರ್ಫೆಕ್ಟಾಗಿ ಬರ್ತಾವೆ. ಎರಡನೇ ರೊಟ್ಟಿಯಿಂದ ಎಲ್ಲ ರೊಟ್ಟಿನೂ ಚಲೋ ಬರ್ತಾವೆ ನೋಡಿರಿ. ಈಗ ನೀರು ಹಚ್ಚಿದ್ನೆಲ್ಲ ಅದೆಲ್ಲ ಒಣಗಿದ ಮೇಲೆ ಡ್ರೈ ಆದಮೇಲೆ ಈಗ ಹೊಳಿಸಿ ಹಾಕಿದೆ, ಅದು ಬೇಯ್ತಿರ್ತೈತಿ ರೊಟ್ಟಿ. ಇಲ್ಲಿ ಈ ಕಡೆ ನಾ ಇನ್ನೊಂದು ರೊಟ್ಟಿಗೆ ತಯಾರು ಮಾಡ್ಕೊಳಕತ್ತೀನಿ ನೋಡಿರಿ. ಸೇಮ್ ಅದೇ ಥರ ನಾನು ಆವಾಗಲೇ ತೋರಿಸಿದ್ನಲ್ಲ ಅದೇ ಥರ ಸ್ವಲ್ಪ ಪೂರಿ ಅಷ್ಟು ಕೈಲಿ ಬಡ್ಕೊಂಬಿಟ್ಟು ಆಮೇಲೆ ಲಟ್ಸು ಮನೆ ತೊಗೊಂಡು ಲಟ್ಟಿಸ್ಕೊಂಬಿಟ್ರೆ ರೊಟ್ಟಿ ರೆಡಿ ಆಕೈತಿ ನೋಡಿರಿ. ಅಲ್ಲಿ ಆಲ್ರೆಡಿ ಒಂದು ರೊಟ್ಟಿ ರೆಡಿ ಆಯಿತು. ಹಾಗೆ ಇಲ್ಲೇ ಇನ್ನೊಂದು ರೊಟ್ಟಿ ಸುಡಾಕತ್ತಿದ್ದೆ. ಚೆನ್ನಾಗಿ ಉಬ್ಬಿ ಬರ್ತಾವೆ, ಮೆತ್ತಗೆ ಅಂದರೆ ಒಂದು ಸ್ವಲ್ಪ ದಪ್ಪದಾಗಿ ಮಾಡ್ಕೊಂಡ್ವಿ ಅಂದ್ರೆ ಉಬ್ಬಿ ಬರ್ತಾವೆ. ನಾನು ಫಸ್ಟಿಗೆ ರೊಟ್ಟಿನ ಏನು ಮಾಡ್ತೀನಿ, ತೆಳ್ಳಗೆ ಮಾಡ್ಕೊತೀನಿ. ಉಳಿದ್ರೆ ಅವು 2 ದಿನ ಇಟ್ಕೊಂಡು ತಿನ್ಬೋದು, ಏನಾಗೋದಿಲ್ಲ. ಅದೇ ನಾವು ಫಸ್ಟಿಗಿನ ದಪ್ಪ ದಪ್ಪನ ರೊಟ್ಟಿ ಮೆತ್ತನ ರೊಟ್ಟಿ ಮಾಡಿಬಿಟ್ರೆ ಏನಾಕ್ಕವು, ಅವು ಒಂದು ಗುಮು ವಾಸನೆ ಬಂದು ಬುಳಿ ಬುಳಿ ಆಕ್ಕವು. ಹಾಗಾಗಿ ಫಸ್ಟಿಗೆ ಒಂದು ಸ್ವಲ್ಪ ರೊಟ್ಟಿನ ತೆಳ್ಳಗೆ ಮಾಡ್ಕೊಂಡು ಇಟ್ಕೊಂಡ್ಬಿಟ್ರೆ 2-3 ದಿನ ಇಟ್ರೂ ಏನಾಗಲ್ಲ ನೋಡಿರಿ. ಈಗ ಎರಡನೇ ರೊಟ್ಟಿನೂ ಕೂಡ ಹಾಕ್ಕೊಳಕತ್ತೀನಿ, ಅದನ್ನು ಕೂಡ ಲಟ್ಟಿಸೀನಿ ಒಂದು ಸ್ವಲ್ಪ ಬಡಿದ್ಬಿಟ್ಟು. ಈಗ ಮತ್ತೆ ಹಿಟ್ಟು ಇದು ನೀರು ಹಚ್ಚಕತ್ತೀನಿ ಫ್ರೆಂಡ್ಸ್. ಕಾಟನ್ ಬಟ್ಟೆಯಿಂದನ ನೀರು ಹಚ್ಕೋಬೇಕಾಗುತ್ತೆ, ಚೆನ್ನಾಗಿರುತ್ತೆ ಕಾಟನ್ ಬಟ್ಟೆ ಹಚ್ಚಾಕ, ನೀರು ಹಚ್ಚಾಕ. ತೆರ್ಕಟ್ಟಾದ್ರೆ ಒಂಥರ ಅದು ಅಂಟ್ಕೊಂತೈತಿ, ಹಾಗಾಗಿ ಬೇಡ ಅಂತೇಳ್ಬಿಟ್ಟು ಕಾಟನ್ ಬಟ್ಟೆನ ಯೂಸ್ ಮಾಡ್ತಾರೆ ನಮ್ಮ ಕಡೆಗೆಲ್ಲ. ನಾನು ಕಾಟನ್ ಬಟ್ಟೆನ ಯೂಸ್ ಮಾಡ್ತೀನಿ ನೋಡಿರಿ. ಈಗ ಎರಡನೇ ರೊಟ್ಟಿನೂ ಕೂಡ ಹೊಳಿಸಿ ಹಾಕಿದೆ, ಅದು ಕೂಡ ಚಲೋ ಬರಾಕತ್ತಿದ್ವು. ಒಂದು 2 ಕಪ್ಪು ನಾವು ಮೆಜರ್ಮೆಂಟ್ ಹೇಳ್ತೀನಿ ನೋಡಿರಿ. 2 ಕಪ್ ಹಿಟ್ಟು ತೊಗೊಂಡ್ವಿ ಅಂದ್ರೆ ಒಂದು 10 ರೊಟ್ಟಿ ಆಕ್ಕವು ಫ್ರೆಂಡ್ಸ್. ಇಷ್ಟಿಷ್ಟು ಚಿಕ್ಕ ಚಿಕ್ಕವು 4 ಮಂದಿಗೆ ಕರೆಕ್ಟ್ ಆಕ್ಕವು. ದೊಡ್ಡವರು ಒಂದು 4 3 ತಿಂದ್ರೆ, ಮಕ್ಕಳು ಒಂದು 2-2 ತಿಂದ್ರೆ 10 ರೊಟ್ಟಿ ಬಿಸಿ ಬಿಸಿ ರೊಟ್ಟಿ ಒಂದು ಟೈಮಿಗೆ ಮಾಡ್ಕೊಂಡು ತಿಂದ್ಬಿಡ್ಬೋದು ನೋಡಿರಿ. ಈಗ ಪಲ್ಯನೂ ರೆಡಿ ಆಗೈತಿ, ರೊಟ್ಟಿನೂ ರೆಡಿ ಆದವು. ತೋರಿಸ್ತೀನಿ ಪಲ್ಯ ಯಾವ ರೀತಿ ಬಂದೈತಿ ಅಂತ ಹೇಳ್ಬಿಟ್ಟು. ಪಲ್ಯ ರುಚಿ ಅಂತೂ ಮಸ್ತಾಗಿತ್ತು ಫ್ರೆಂಡ್ಸು, ಸೂಪರಾಗಿತ್ತು. ಒಂದ್ಸಲ ಈ ರೀತಿನೂ ಮಾಡಿ ನೋಡಿರಿ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಎಲ್ಲರೂ ಎಲ್ಲ ರೆಸಿಪಿನೂ ಒಂದೇ ಥರ ಮಾಡಲ್ಲ. ಒಂದೇ ಥರ ಮಾಡುವಂಥ ರೆಸಿಪಿಗಳು ಇರ್ತಾವೆ, ಬಟ್ ಒಂದೊಂದು ರೆಸಿಪಿಗಳನ್ನ ಒಬ್ಬೊಬ್ಬರು ಒಂದೊಂದು ವಿಧಾನದಲ್ಲಿ ಮಾಡ್ತಾರೆ ನೋಡಿರಿ. ಈಗ ಮಿಕ್ಸ್ ಮಾಡಿ ತೋರ್ಸಾಕತ್ತೀನಿ ಎಷ್ಟು ಚೆನ್ನಾಗಿ ಬಂದೈತಿ. ಎಷ್ಟು ನೀರು ಹಾಕಿದ್ದೆ ನಾನು, ಕುದ್ದು ಎಲ್ಲ ನೀರು ಖಾಲಿಯಾಗಿ ಈ ರೀತಿ ಗೊಜ್ಜು ಥರ ಬಂದೈತಿ. ಈ ಕಡೆ ಗೊಜ್ಜು ಅಂತಾರೆ, ನಮ್ಮ ಕಡೆಗೆ ಹೆಸರು ಅಂತೀವಿ ಇದಕ್ಕೆ. ಹೆಸರು ಒಂದು ಸ್ವಲ್ಪ ಹೆಸರು ಜಾಸ್ತಿ ಮಾಡಿದ್ರೆ ಅನ್ನದಾಗ ತಿನ್ಬೋದು ಅಂತ ಹೇಳ್ಬಿಟ್ಟು ಹೆಸರು ಅಂತಾರೆ ಅದಕ್ಕೆ. ಈ ಕಡೆ ಎಲ್ಲ ಗೊಜ್ಜು, ಗ್ರೇವಿ, ಕರಿ ಅಂತಾರೆ ಕೆಲವೊಬ್ಬರು ನೋಡಿರಿ. ಅದನ್ನು ಹಾಕ್ಕೊಳಕತ್ತೀನಿ. 2 ಚಿಕ್ಕ ಚಿಕ್ಕ ಬದ್ನಿಕಾಯಿ ಹಾಕ್ಕೊಂಡೀನಿ. ನಮ್ಮೂರ ಕಡೆ ಬದ್ನಿಕಾಯಿ ಅಂತೂ ಮಸ್ತ್ ರುಚಿಯಾಗಿರ್ತೈತಿ ಪಲ್ಯ. ನಾನು ಬದ್ನಿಕಾಯಿ ತಿಂತಾನೇ ಇರಲಿಲ್ಲ ಫ್ರೆಂಡ್ಸು ಮದ್ವೆಕಿನ್ನ ಮುಂಚೆ. ಮದ್ವೆ ಆದಮೇಲೆ ನಮ್ಮ ಮನೆಯವ್ರ ಮನ್ಯಾಗಂತೂ ವಾರದಾಗ 2-3 ಸಲ ಬದ್ನಿಕಾಯಿ ಮಾಡೇ ಮಾಡ್ತಿದ್ರು. ಅಲ್ಲೇ ತಿಂದು ತಿಂದು ರೂಢಿ ಆಗ್ಬಿಡ್ತು. ನನಗೂ ಈಗ ಇಷ್ಟ ಆಕೈತೆ ನೋಡಿರಿ ಬದ್ನಿಕಾಯಿ ಅಂದ್ರೆ.
ಈಗ ನೋಡ್ಬೋದು, ಶನಿವಾರ ಎಲ್ಲ ನಮ್ಮ ಮನೆಯವ್ರ ಮನ್ಯಾಗ ಇರ್ತಾರೆ. ಅವತ್ತಿನ ದಿನ ಅವ್ರದ್ದೇ ಪೂಜೆ ಇರುತ್ತೆ, ಅವರು ಪೂಜೆ ಮಾಡಾಕತ್ತಾರ. ಈಗ ನವ್ಯಾಗ ತಿನ್ನಿಸ್ಬೇಕು. ಕುಂದ್ರಿಸಿ ನೋಡ್ರಿ, ತಟ್ಟೆನೂ ಅಲ್ಲಿ ಇಟ್ಟೀನಿ. ಅವರು ಪೂಜೆಗೆ ಹೂವು ಅದನ್ನೆಲ್ಲ ಏರ್ಸಾಕತ್ತಿದ್ರು. ನಾನು ನವ್ಯಾಗ ತಿನ್ಸಿದ್ರಾಯ್ತು ಅಂತ ಹೇಳ್ಬಿಟ್ಟು ತಿನ್ಸಕ್ಕೆ ಕರ್ಕೊಂಬಂದೀನಿ. ಫಸ್ಟ್ ಆಕಿಗೆ ತಿನ್ನಿಸ್ಬೇಕು ನೋಡ್ರಿ, ಟೈಮ್ ಬೇರೆ ಆಗಿರ್ತೈತಿ, ಕಿರ್ಚಾಡ್ತಿರ್ತಾಳೆ ಹೊಟ್ಟೆ ಹಸ್ಕೊಂಡು. ಹಾಗಾಗಿ ಅವರು ನಮ್ಮ ಮನೆಯವ್ರು ಬರೋ ಮಟ್ಟ ತಡೆಯೋಕ್ಕಾಗಲಿಲ್ಲ. ಹಾಗಾಗಿ ಫಸ್ಟ್ ಆಕಿ ತಿನ್ನಿಸ್ಬಿಟ್ರಾತು ಅಂಥೇಳಿ ತಿನ್ಸಾಕತ್ತೀನಿ. ಹಂಗೆ ನಾನು ಕೂಡ ತಿಂದೆ, ಸೂಪರಾಗಿತ್ತು ಪಲ್ಯ ಅಂತೂ. 2 ದಿನ ಇಟ್ಕೊಂಡು ತಿಂದ್ವಿ, ಏನಾಗಿದ್ದಿಲ್ಲ, ಅಷ್ಟು ಚೆನ್ನಾಗಿತ್ತು ಫ್ರೆಂಡ್ಸ್. ಇನ್ನೇನು ಹೇಳೋದು ಹೇಳ್ರಿ, ನಮ್ಮ ನವ್ಯಾಗ ತಿನ್ನಿಸಿ ಆಮೇಲೆ ಈಗ ನಾ ತಿನ್ನಾಕತ್ತೀನಿ ನೋಡಿರಿ. recipe video ನಿಮ್ಗೇನಾದರೂ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿನ್ನೆನೂ ವಿಡಿಯೋ ಹಾಕಲಿಲ್ಲ, ಮೊನ್ನೆ ಸ್ಯಾಟರ್ಡೆ ಸಂಡೇನೂ ವಿಡಿಯೋ ಹಾಕಲಿಲ್ಲ. ವಿಡಿಯೋ ಯಾಕೆ ಹಾಕಿಲ್ಲಪ್ಪ ಅಂತಂದ್ರೆ, ಇವತ್ತು ನೋಡಿರಿ ನಮ್ಮ ಮನೆಯವರು ತೋರ್ಸಾಕತ್ತೀನಲ್ಲ, ಶನಿವಾರ ದಿವಸ ಹೊರಗಡೆ ಹೊಂಟಿದ್ರು ಅವರು. ಹೊರಗಡೆ ಎಲ್ಲಿಗೆ ಹೊಂಟಿದ್ರಪ್ಪ ಅಂದರೆ ಆಫೀಸ್ ಕೆಲಸದ ಮೇಲೆ ವಿಶಾಖಪಟ್ಟಣಂಗೆ ಹೋಗಿದ್ದರು. ಅವತ್ತ ಹೊಂಟಿದ್ರು. ತೋರಿಸ್ತೀನಿ ಮುಂದೆ ಬರುತ್ತೆ, ಅದು ಕೂಡ ಕ್ಲಿಪ್ಸ್ ಅದಾವು ಅವ್ರು ಹೋಗೋ ಅಂಥದ್ದು. ಅದಕ್ಕೆ ನಾನು ವಿಡಿಯೋನ ಹಾಕೋಕ್ಕಾಗಲಿಲ್ಲ. ನನ್ನ ಕಡೆ ನೋಡಿದ್ರೆ ಓಲ್ಡ್ ವೀಡಿಯೋಗಳು ಇರಲಿಲ್ಲ. ಓಲ್ಡ್ ವೀಡಿಯೋ ಹಾಕಿದ್ನಿ ಅಂದ್ರೆ ಅಲ್ಲಿಗೆ ಕವರ್ ಆಗಿಬಿಡ್ತಿತ್ತು ಅವ್ರು ಬರೋದ್ರೊಳಗೆ. ಬಟ್ ನನ್ನ ಕಡೆಗೆ ಪ್ರೆಸೆಂಟ್ ವೀಡಿಯೋಗಳನ್ನ ಇದ್ವು. ಹಾಗಾಗಿ ವಿಡಿಯೋ ನಾನು ಶೇರ್ ಮಾಡ್ಕೊಳಕ್ಕೆ ಹೋಗಲಿಲ್ಲ 2-3 ದಿವಸ. ಯಾಕಂದ್ರೆ ನಮ್ಮ ಸೇಫ್ಟಿ ನಾವು ನೋಡ್ಕೋಬೇಕು ನೋಡ್ರಿ. ಹಾಗಾಗಿ ಈಗ ಇವತ್ತು ನಡೆದಿದ್ದು ಇವತ್ತು ನಾವು ಯೂಟ್ಯೂಬಲ್ಲಿ ಶೇರ್ ಮಾಡ್ಕೋಬಾರ್ದು, ಪ್ರೆಸೆಂಟ್ ವೀಡಿಯೋಗಳನ್ನ ಶೇರ್ ಮಾಡ್ಕೋಬಾರ್ದು ಅನ್ನೋ ಒಂದು ಉದ್ದೇಶದಿಂದ ನಾನು ವಿಡಿಯೋನ ಶೇರ್ ಮಾಡಲಿಲ್ಲ. ಇತ್ತು ವಿಡಿಯೋ, ಬಟ್ ಪ್ರೆಸೆಂಟ್ ವಿಡಿಯೋ ಇದ್ವು. ಓಲ್ಡ್ ವಿಡಿಯೋ ಹಾಕಿದರೆ ಏನೂ ಪ್ರಾಬ್ಲಮ್ ಇಲ್ಲ ಫ್ರೆಂಡ್ಸು, ಬಟ್ ಪ್ರೆಸೆಂಟ್ ವಿಡಿಯೋ ಹಾಕ್ತೀವಲ್ಲ, ಹೇಳೋಕ್ಕಾಗಲ್ಲ. ನಮ್ಮ ಟೈಮ್ ಕೆಟ್ಟಿದ್ದಾಗ ಏನು ಬೇಕಾದರೂ ಆಗ್ಬೋದು. ನಮ್ಮ ಸೇಫ್ಟಿ ನಮ್ಮ ಕಾಳಜಿ ಒಳಗೆ ನಾವಿದ್ರೆ ಯಾರೂ ಏನು ಮಾಡೋಕ್ಕಾಗಲ್ಲ. ಹಾಗಾಗಿ ನಮ್ಮ ಮನೆಯವ್ರು ಬಂದರು, ಅವ್ರು ಬಂದ ಮೇಲೇ ಈ ವಿಡಿಯೋನ ಶೇರ್ ಮಾಡ್ಕೊಳಕತ್ತೀನಿ. ಯಾಕಂದ್ರೆ ನಾವು 3 ಮಂದಿ ಇರ್ತೀವಿ ನೋಡಿರಿ ಮನ್ಯಾಗ. ನಾವು ನಮ್ಮ ಮನೆಯವರು ಊರಿಗೆ ಹೋಗ್ಯಾರ ಅಂತ ಹೇಳಿಬಿಟ್ಟು ನಾವು ವಿಡಿಯೋ ಮಾಡಿ ಹಾಕೋದು, ಆಮೇಲೆ ಏನಾರ ಆಗೋದು, ಯಾರಿಗೆ ಬೇಕು ಇವೆಲ್ಲ ಸಮಸ್ಯೆಗಳು, ಹೌದಿಲ್ಲ ರೀ? ಅದಕ್ಕೆ ಬೇಡ ಬೇಡ, ದುಡ್ಡು ಮುಖ್ಯ ಅಲ್ಲ. 3 ದಿನದ್ದು ಒಂದು 300 ರೂಪಾಯಿ ನನ್ನ ಗ್ಲಾಸ್ ಆಗಿರ್ಬೋದು, ಬಟ್ ನಾವು ಖುಷಿಯಾಗಿ ಜೀವನ ಚೆನ್ನಾಗಿರಬೇಕು ಅಂದ್ರೆ ದುಡ್ಡು ಮುಖ್ಯ ಅಲ್ಲ, ನಮ್ಮ ಸೇಫ್ಟಿ, ನಮ್ಮ ಒಂದು ಜೀವನ ಚೆನ್ನಾಗಿರಬೇಕು ಅಷ್ಟೆ. ದುಡ್ಡು ಮುಖ್ಯ ಅಲ್ಲ, ದುಡ್ಡು ಮುಂದೆ ಬರುತ್ತೆ ಹೋಗುತ್ತೆ. ಮುಂದೆ ಮತ್ತು ಮುಂದಿನ ದಿನಗಳಲ್ಲಿ ನಾವು ದುಡ್ಡನ್ನ ಸಂಪಾದನೆ ಮಾಡ್ಬೋದು, ಬಟ್ ಸೇಫ್ಟಿನೂ ನೋಡ್ಕೋಬೇಕು ನೋಡಿರಿ. ಹಾಗಾಗಿ ವಿಡಿಯೋನ ಶೇರ್ ಮಾಡ್ಕೊಲಿಲ್ಲ 3 ದಿವಸ. ಸೋಮವಾರ ಹಾಕಿದ್ದೆ, ಇನ್ನೇನು ನಮ್ಮ ಮನೆಯವ್ರು ಬರ್ತಾರೆ ಅಂದ್ಕೊಂಡೆ, ಬಟ್ ಒಂದಿನ ಲೇಟ್ ಆಯಿತು ಮತ್ತು. ಅದಕ್ಕೆ ಒಂದಿನ ಬಿಟ್ಟು ಮತ್ತೆ ಹಾಕಿದೆ ನೋಡಿರಿ ವಿಡಿಯೋನ. ಬಂದಾರ ಆಲ್ರೆಡಿ ನಮ್ಮ ಮನೆಯವರು ಊರಿಗೆ ಹೋಗಿ. ಈಗ ನೋಡಿರಿ ನಮ್ಮ ಮನೆಯವರು ಊದಿನ ಕಡ್ಡಿ ಹಚ್ಚಿ ದೀಪ ಬೆಳಗ್ಯಾರ. ಆಮೇಲೆ ಹೂವಿದ್ವು, ಹೂವನ್ನು ಕೂಡ ಏರಿಸಿ ಪೂಜೆ ಮಾಡ್ಯಾರ. ಚೆಂದಾಗಿತ್ತು. ಹಾಗಾಗಿ ಅದನ್ನು ಒಂದು ಕ್ಲಿಪ್ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ ರೀ.
ಹ್ಞೂ, ಚಲೋ ಆಯ್ತು, ಮಸ್ತ್ ಆಗೈತೆ.
ಹೆಂಗಾಗೈತಿ? ಮಸ್ತಾಗೈತೆ.
ಹ್ಞೂ,
ನಿಮ್ಮ ಫೇವ್ರೇಟ್?
ನಮ್ಮ ಫೇವ್ರೇಟ್ ಇದು.
ಹ್ಞೂ, ಚಲೋ ಆಗೈತಲ್ಲ, ಮಸ್ತ್ ಆಗೈತಿ.
ಹ್ಞೂ
ನಾನು 2.5 ರೊಟ್ಟಿ ತಿಂದೆ, ನಾವೇ 2 ತಿಂದ್ಲು.
ಹ್ಞೂ, ನಿನ್ಕಿಂತ ಜಾಸ್ತಿ.
ಹ್ಞೂ ಹ್ಞೂ
ಹೌದು ಹೌದವ.
ಇನ್ನೂ ಅರ್ಧ ಐತೆ ಅಕ್ಕಿದಿಲ್ಲ. ಚಲೋ ಆಗೈತೆ.
ಹ್ಞೂ, ಬೇಡ ಬೇಡ.
ಮೊಸರು ಹಾಕ್ಕೋಬೇಕಿಲ್ಲ? ನಾನು ಅದಕ್ಕೆ ಹಂಗೆ ಹಾಕೋಲಿಲ್ಲ ಮೊಸರು, ಏನು ಹಾಕ್ಕೊಂಡಿಲ್ಲ. ಹ್ಞೂ, ಏನು ನೀ ಹೇಳು ಹೆಂಗಾಗೈತೆ?
ಈಗ ಎಷ್ಟು? 11:30 ಆತ.
ಹ್ಞೂ
ಈಗ ರೊಟ್ಟಿ ತಿಂದೇವೆ, ಚಹಾ ಕುಡ್ದು
ಹ್ಞೂ ಆಯ್ತು, ಇನ್ನು ಹೊಟ್ಟೆ ಹಸಿಯೋದೇ ಇಲ್ಲ ಸಂಜೆ ಮಟ್ಟ, 4 ಗಂಟೆ 5 ಗಂಟೆ ಮಟ್ಟ.
ಸಂಜೆ ಮಟ್ಟ ಹೊಟ್ಟೆ ಹಸಿಯೋದಲ್ಲ.
ಹ್ಞೂ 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 ಎಲ್ಲಿಗೆ ಹೊಂಟ್ರಿ?
4:30ಗೆ ಬಸ್ ಐತಿ. ಮಚಿಲಿಪಟ್ನಂ, ಆಂಧ್ರ, ವಿಜಯವಾಡ ಹತ್ರ.
ಹ್ಞೂ, ಅಲ್ಲೇನ?
ಭಾರತ್ ಎಲೆಕ್ಟ್ರಾನಿಕ್ಸ್ಗೆ.
BLಗೆ ಹೊಂಟ್ರೇನು? ಅಲ್ಲಿ ಐತೇನ್ರಿ BL?
ಹ್ಞೂ ಹ್ಞೂ,
ಎಲ್ಲ ಕಡೆ ಇರುತ್ತನ? ಎಲ್ಲ ರಾಜ್ಯದಾಗ ಒಂದೊಂದನ?
ಎಲ್ಲ ರಾಜ್ಯದೊಳಗಂತಂದ್ರೆ
ಹ್ಞೂ, ಇರಮ್ಮ. ಹ್ಞೂ
ಅಲ್ಲೇ ಸಮುದ್ರ ಹತ್ರ ಐತಿ.
ಹ್ಞೂ
ಇವು ಮಿಲ್ಟ್ರಿದು ಹಡಗುಗಳು ಬರ್ತಾವು ಸರ್ವಿಸ್ ಕೊಡಾಕ, ಅಲ್ಲಿ ಹತ್ರ ಮಾಡ್ಕೊಂಡ್ರ ಅವರು.
ಹಾಂ ಹಾಂ, ಹೌದನ?
ಹ್ಞೂ,
ಹ್ಞೂ, ಚಲೋ ಆಗೈತಲ್ಲ ಪಲ್ಯ?
ಮಸ್ತಾಗೈತಿ.
ಅನ್ನಕ್ಕೂ ಮಸ್ತ್ ಆಗುತ್ತೆ, ರೊಟ್ಟಿಗೆ ಮಸ್ತ್, ಚಪಾತಿ ರೊಟ್ಟಿ ಅನ್ನ.
ಹ್ಞೂ ಹ್ಞೂ ಹ್ಞೂ,
ಯವ್ವ, ಐಕಿದಂಕರ್ ಹಿಂಗೆ ನೋಡು, ಮಷಿನ್ ಚಲೋ ಇದ್ದಂಗೆ. ಬಾಯಿ ಅಂತೂ ಗಡಿಗೆ ಬಾಯಿ ಆಗಿದ್ರೆ ಒಡೆದು ಹೊಕ್ಕಿತ್ತ ಏನು ಮಡ್ಕಿದಾಗಿದ್ರೆ. ಹಾಂ
ನಮ್ಮಿತಾಗ ಮಿಸ್ ಮಾಡ್ಕೊಂಡು ಹೋಗು.
ಹಾಂ, ಏನು?
ಎಷ್ಟು ಗಂಟೆಗೆ ಹೋಗ್ತಿ ಅಂತ ಕೇಳಿಲ್ಲ.
ಹಾಂ, ಕೇಳಿಲ್ಲಲ್ಲ, ಹೋಗಿ ಬಾ ಅಂದ್ಲು ಬೆಳಿಗ್ಗೆ.
ಹಾಂ
ಬೆಳಿಗ್ಗೆ ಕೇಳಿಲ್ಲಲ್ಲ.
ಹ್ಞೂ
ಆಯಿತು ಹೋಗಿ ಬಾ ನೀನು ಅಂದ್ಲು.
ಅಪ್ಪ.
ಕೇಳಿಲ್ಲ ನಿಮ್ಗೆ?
ಹ್ಞೂ, ಎಲ್ಲ ಅಲ್ಲೇ ಬಿಡಕ್ಕೆ ಹೋದಲ್ಲೇ ತೆಗ್ದ.
ಹ್ಞೂ, ಸ್ಕೂಲಿಗೆ ಬಿಡಕ್ಕೆ ಹೋದಾಗ.
ಹ್ಞೂ,
ಹ್ಞೂ, ಏನಂದ್ಲು?
ಎಲ್ಲ ನನಗೆ ಇದು ಸ್ನ್ಯಾಕ್ಸ್ ತಂದಿಟ್ಟು ಹೋಗು ಅಂತಂತಲ್ಲ.
ಹಾಂ,
ಹ್ಞೂ,
ತಂದಿಟ್ರು ಎಲ್ಲ ಫ್ರೂಟ್ಸು ಬಿಸ್ಕೆಟು ತಂದಿಟ್ರು ಆಕೆಗೆ. ಅದನ್ನೆಲ್ಲ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಯಾಕಂದರೆ recipe video ಮಾಡ್ತಾಯಿದ್ದೆ ಹಾಗಾಗಿ. ಅಯ್ಯಪ್ಪ ಕೂಗ್ತಾಳ್ರಿ ಅಪ್ಪ ಅಂತಾಳ.
ಆಕಿ ಫೇವ್ರೇಟ್. ಓ ಹಾಂ ಹಾಂ, ನೀನ
ಏನಾಯ್ತು? ಹಾಂ ರೀ.
ಆಕಿ ಫೇವ್ರೇಟ್ ಕಲ್ಲಂಗಡಿ ಹಣ್ಣು ತೊಗೊಂಬಂದಿನಿ.
ಒಂದೇ ದಿನದಾಗ ಖಾಲಿ ಮಾಡ್ತಾಳೆ. ಕೈ ಕೊಟ್ಟು ನಾ ಸುಮ್ಮನೆ.
ಹ್ಞೂ ಹಾಂ, ಇದಕ್ಕಿದ.
ಓ ಅಪ್ಪನ ಜೊತೆಗೆ ತಿನ್ನಬೇಕು.
ಹ್ಞೂ,
ಏನು ತಿನ್ನಾಕತ್ತಾನ ಅಪ್ಪ ಅನ್ನೋದು ಹಾಕಿದು. ಹ್ಞೂ
ಅದಲ್ಲ. ಹ್ಞೂ, ಇವಳು ಟೆಸ್ಟ್ ಮಾಡ್ತಾಳೆ ಇವಳು.
ಹ್ಞೂ
ನಾ ಏನಾರು ತಿನ್ನಕ್ಕೆ ಕುಂತ್ರ
ಹ್ಞೂ ಹ್ಞೂ
ಈ ಒಂದು ತುತ್ತು ತಿನ್ಲಲ್ಲ, ನಾ ತಿಂದ ಅನ್ನೋದು ಗೊತ್ತಾಗ್ತಿಲ್ಲ.
ಹಾಂ ಹಾಂ.
ಹ್ಞೂ, ಮುಗೀತು, ಬಾಯಿ ತೆಗೆದಲ್ಲ ಒಳ್ಳೆ.
ಹ್ಞೂ ಏನಾಯ್ತು? ಹಾಂ, ಲಗು ಲಗು ತಿನ್ನಿರಿ, ಟೈಮ್ ಆಯ್ತು.
ಹ್ಞೂ,
ಇನ್ನೊಂದು ರೊಟ್ಟಿ ಹಾಕೋರಿ, ಆಕಿ ತಿನ್ನಲ್ಲ. ಹೊಟ್ಟೆ ತುಂಬ ತಿಂದು ಹೋರಿ.
ಹಾಂ,
ಒಂದ ತಿಂತಾಳೆ ಆಕಿ. ಹಾಂ, ಅನ್ನ ಐತಿ, ಅನ್ನ ಉಣ್ತೀರನ? ಪಾಸ್ತಾ ಇನ್ನೂ ಎಷ್ಟೊಂದು ಐತಿ, ಮಧ್ಯಾಹ್ನ ತಿಂತೀವಿ ಹೊಟ್ಟೆ ಹಸ್ದಾಗ ಬಿಸಿ ಮಾಡ್ಕೊಂಡು. ಹಾಂ,
ಪಾಸ್ತಾ ಗಿಸ್ತಾರಲ್ಲ, ಅಂಥದ್ದೇನಾರು ಇದ್ರೆ ಹೇಳು.
ಹೊಡಿತೀರಿ ಸರಿಯಾಗಿ.
Pasta, Maggi.
ಹಾಂ, ಮ್ಯಾಗಿ ತಿಂತೀರಿ ಯಾವಾಗಾರ ಮಾಡಿದ್ರೆ, ಪಾಸ್ತಾ ತಿನ್ನಂಗಿಲ್ಲ. ಅದು ಚೆನ್ನಾಗಿರುತ್ತೆ, ಯಾವಾಗಾರ ಒಂದು ಸಲ ತಿನ್ನಕ್ಕೆ ಚಲೋ ಅವು. ತಿನ್ನಬೇಕು ಎಲ್ಲನೂ. ಪಿಜ್ಜಾನು ತಿಂತೀರಿ.
ಪಿಜ್ಜಾ ಇಲ್ಲಿ.
ಈಗ ಅಲ್ಲಿಗೆ ಹೋಗಿ ಬಂದ್ಮೇಲೆ ನಮಗೆ ಪಿಜ್ಜಾ ಕೊಡಿಸ್ಬೇಕು.
ಹ್ಞೂ
ನೀವು ಅಲ್ಲೆಲ್ಲ ದೊಡ್ಡ ದೊಡ್ಡ ಹೋಟೆಲ್ನಾಗ ತಿಂದು ಬರ್ತೀರಿಲ್ಲ.
ಹ್ಞೂ
ಹ್ಞೂ ಹ್ಞೂ ಹ್ಞೂ
ದೊಡ್ಡ ದೊಡ್ಡ ಹೋಟೆಲ್ ಹೆಸರಿಗೆ ಏನು ಗೊತ್ತಾ?
ಹಾಂ,
ಅಷ್ಟ.
ಊಟ ಚೆನ್ನಾಗಿರಲ್ಲನ, ಮನ್ಯಾಗ ಮಾಡ್ದಂಗೆ ಇರಲ್ಲ.
ಅಯ್ಯ,
ಅಲ್ಲಿದ ಬೇರೆ ಇರುತ್ತೆ ಅನ್ಸುತ್ತೆ. ಅಲ್ಲಿ ಜಾಸ್ತಿ ಬಿರಿಯಾನಿ, ರೈಸ್.
ಫಿಶ್ ಅಲ್ಲೇ.
ಹಾಂ ಹ್ಞೂ ಫಿಶ್ ಹೊಡಿತೀರಿ ಹಂಗಾದ್ರೆ.
ಹ್ಞೂ,
ನಮ್ಮಿ ಮುಂದೆ ಹೇಳ್ಬಿಡ್ರಿ ಅಷ್ಟೇ, ಹುರ್ಕೊಂಡ ಬಿಡ್ತಾಳೆ.
ವಿಡಿಯೋ ಕಾಲ್ ಮಾಡ್ತೀನಿ.
ಹ್ಞೂ ಹೊಂಟ್ರು ನೋಡ್ರಿ ಇವ್ರು. ಯಾರು ಫೋನ್ ಮಾಡಿದ್ರು?
ಒಂದು ನಿಮಿಷ, ಗಾಡಿ ಬಂತ.
ಕಿಟ್ಕ್ಯಾ ನೋಡ್ರಿ, ಫೋನ್ ಮಾಡಿದ್ರಲ್ಲ ಮತ್ತೆ.
ಎಲ್ಲಿದ್ದೀರಾ? ಅದೇ ಮಂಜುನಾಥ ಕಂಡಿಮೆಂಟ್ಸು ರೋಡಲ್ಲೆಲ್ಲ ಒಳಗಡೆನ. ನಿಮಿಷ, ಒಂದು ನಿಮಿಷ, ಆಚೆ ಕಡೆ ಬರ್ತೀನಿ, ಒಂದು ನಿಮಿಷ.
ಬಂದಾರಂತನ? ಹ್ಞೂ ಹ್ಞೂ ಬಾಯ್ ಮಾಡಪ್ಪು.
ಹೌದು, ನೀವು ಬಾಯ್. ಬರಲಾ?
ಹ್ಞೂ ಲಘು ಮುಗಿಸ್ಕೊಂಬರ್ರಿ.
ಹಾಂ, ಬರ್ತೀನಿ.
ಹ್ಞೂ ಹ್ಞೂ.
ಓಕೆ.